ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ಬಾಗೇವಾಡಿಯ ವಿಶ್ವರಾಜ್ ಶುಗರ್ ಕಾರ್ಖಾನೆಯಲ್ಲಿ ಹೈಡ್ರಾಮಾ. ಹೈಜಾಕ್ ಆಗಿದ್ದ ಪಿಕೆಪಿಎಸ್ ನಿರ್ದೇಶಕರನ್ನು ವಾಪಸ್ ತಂದ ಯಮಕನಮರಡಿ ಪೊಲೀಸರು. ಈಗಾಗಲೇ ಡಿಸಿಸಿ ಬ್ಯಾಂಕ್ ಚುನಾವಣೆ ಗೆಲ್ಲುವ ನಿಟ್ಟಿನಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ, ಮಾಜಿ ಸಂಸದ ರಮೇಶ್ ಕತ್ತಿ ಭಾರೀ ಜಿದ್ದಾಜಿದ್ದಿಗೆ ಬಿದ್ದಿದ್ದು, ಪಿಕೆಪಿಎಸ್ ಸಂಘದ ನಿರ್ದೇಶಕರನ್ನ ಹೈಜಾಕ್ ಮಾಡುವ ಕಾರ್ಯ ಎಲ್ಲೆಡೆ ಭರದಿಂದ ಸಾಗಿದೆ. ಬೆಲ್ಲದ ಬಾಗೇವಾಡಿ ಗ್ರಾಮದ ವಿಶ್ವರಾಜ್ ಸಕ್ಕರೆ ಕಾರ್ಖಾನೆಯಲ್ಲಿ ರಾತ್ರಿ ಹೈ ಡ್ರಾಮಾ ನಡೆದಿದ್ದು, ಪಾಶಾಪುರ್ ಗ್ರಾಮದ 6 ಜನ ಪಿಕೆಪಿಎಸ್ ನಿರ್ದೇಶಕರನ್ನು ಪೊಲೀಸರು ಕಾರ್ಖಾನೆಗೆ ಬಂದು ವಾಪಸ್ ಅವರನ್ನು ಪಾಶಾಪುರ್ ಗ್ರಾಮಕ್ಕೆ ಕರೆತಂದಿದ್ದಾರೆ. ಕೆಲ ದಿನಗಳಿಂದ ಕಾಣೆಯಾಗಿದ್ದಾರೆ ಎಂದು ಪಿಕೆಪಿಎಸ್ ನಿರ್ದೇಶಕರ ಕುಟುಂಬಸ್ಥರು ದೂರು ನೀಡಿದ ಹಿನ್ನೆಲೆಯಲ್ಲಿ ಕಾರ್ಖಾನೆಗೆ ತೆರಳಿ ವಾಪಸ್ ಕಳಿಸುವಂತೆ ಮನವಿ ಮಾಡಿದ್ದು, ಒತ್ತಾಯಪೂರ್ವಕವಾಗಿ ಇಟ್ಟುಕೊಳ್ಳುವುದು ಬೇಡ, ಅವರ ಹೇಳಿಕೆ ನೀಡಿದರೆ ಮಾತ್ರ ಬಿಟ್ಟು ಹೋಗುತ್ತೇನೆ ಎಂದಾಗ ನಿರ್ದೇಶಕರು ಪೊಲೀಸರ ಜೊತೆ ಹೋಗಲು ಒಪ್ಪಿಕೊಂಡಿದ್ದಾರೆ ಎಂದು ತಿಳಿದು ಬಂದಿದೆ. ಇದೇ ವೇಳೆ ಪೊಲೀಸ್ ಹಾಗೂ ಮಾಜಿ ಸಂಸದರ ನಡುವೆ ವಾಗ್ವಾದ ಕೂಡ ನಡೆದಿದೆ ಎಂದು ತಿಳಿದು ಬಂದಿದೆ. ರಾಮಗೌಡ್ ಪಾಟೀಲ್, Prajarajya Kannada News, ಬೆಲ್ಲದ ಬಾಗೇವಾಡಿ.
ಏನ್ ತಗೋಬೇಡ.
ಆಯ್ತು, ಹೋಗಿರಿ ನೀವು. ನಿಮ್ಮವ್ರು ಬಂದಾರ? ಯಾರು ಇವ್ರವ್ರು ಯಾರು?
ನಡೆ ನುಡಿ, ನಾ ನಡೆಸಿದಂಥ ಸಂಸ್ಥೆಗಳ ಅಭಿವೃದ್ಧಿ ಅದೇ ನನಗೆ ಶ್ರೀರಕ್ಷೆ. ಅವ್ರಿಗೆ ಏನ ನಾವು ಜಬರ್ದಸ್ತಿ ಮಾಡಂಗಿಲ್ಲ. ಚಲೋ ಯಾರು ಅನ್ನಿಸ್ತಾರೆ. ಈಗ 25, 27 ವರ್ಷ ಅವ್ರು ನಡೆಸಿದಾರೆ. ಈ ಕಾಲ ಕ್ರಮೇಣವಾಗಿ ಬದಲಾದ ವ್ಯವಸ್ಥೆಗಳಲ್ಲಿ ಬೇರೆದವ್ರಿಗೆ ಅವಕಾಶ ಕೊಡ್ಬೇಕು. ಇದು ಭಾರತ ದೇಶ ಪ್ರಜಾಪ್ರಭುತ್ವ ದೇಶ ಇರೋದ್ರಿಂದ ಮೇಲೆ ಮೇಲೆ ಜನರ ಅಭಿಪ್ರಾಯಕ್ಕೆ ಬಿಡ್ಬೇಕು. ನಾವು ಒಂದ್ಸಲ ಹೋಗ್ಬೇಕು. 25 ವರ್ಷ, 26 ವರ್ಷ ಆದ ನಂತರ ಒಂದು ಚುನಾವಣೆಗೆ ಹೋದ್ರೆ ತಪ್ಪೇನಿಲ್ಲ. ಬೇರೆದವರು ಭಾಗವಹಿಸಲೇಬಾರ್ದು, ಬೇರೆದವ್ರು ನಿಲ್ಲೇಬಾರ್ದು ಅಂತ ಏನು ಇಲ್ಲಲ್ಲ.